ಹುಟ್ಟು ಹಬ್ಬದ ಆಚರಣೆ ವೈಶಿಷ್ಟ್ಯಪೂರ್ಣವಾಗಿರಬೇಕೆಂದು ಶ್ರೀಕೃಷ್ಣ ಅಂಬುಲೆನ್ಸ್ ತಂಡದ ಸದಸ್ಯರು ತಮ್ಮ ಸ್ನೇಹಿತ ಶ್ರೀಕೃಷ್ಣ ಅಂಬುಲೆನ್ಸ್ ತಂಡದ ಮಾಲೀಕ ಪುನೀತ್ ರವರ ಹುಟ್ಟುಹಬ್ಬವನ್ನು ಸರ್ಕಾರಿ ಮಕ್ಕಳ ಆಸ್ಪತ್ರೆ ಹಾಗೂ ಮಲ್ಲೇಗೌಡ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು, ಬ್ರೆಡ್, ಚಾಕ್ಲೇಟ್, ಬಿಸ್ಕೆಟ್ ಹಾಗೂ ಊಟ ನೀಡುವುದರ ಮೂಲಕ ವಿನೂತನವಾಗಿ ಆಚರಿಸಿದರು. ದಲಿತ ಜನಸೇನಾ ಜಿಲ್ಲಾಧ್ಯಕ್ಷರಾದ ಅನಿಲ್ ಆನಂದ್ ಅವರು ಮಾತನಾಡಿ, ಹುಟ್ಟು ಹಬ್ಬದ ಆಚರಣೆ ಎಂದರೆ ಮೋಜು ಮಸ್ತಿಗೆ ಎಡ ತಾಕಿದಂತಿರುವ ಇಂದಿನ ಯುವ ಪೀಳಿಗೆ ತಮ್ಮ ಹುಟ್ಟುಹಬ್ಬವನ್ನ ವೈಶಿಷ್ಟ್ಯಪೂರ್ಣವಾಗಿ ಆಚರಿಸಿದರೆ ಆ ಹುಟ್ಟುಹಬ್ಬ ಆಚರಣೆಗೆ ಅರ್ಥ ಬರುತ್ತದೆ. ನಮ್ಮ ಸಂಘಟನೆಯಿಂದ ಗುರುತಿಸಿಕೊಂಡ ಪುನೀತ್ ರವರ ಸಾಮಾಜಿಕ ಕಳಕಳಿ, ಬಡವರ ಬಗ್ಗೆ ಇದ್ದಂತಹ ಪ್ರೀತಿ, ನೊಂದವರಿಗೆ ಸ್ಪಂದಿಸುವ ಕಾಳಜಿಯಿಂದ ಚಿಕ್ಕ ವಯಸ್ಸಿನಲ್ಲೇ ಶ್ರೀಕೃಷ್ಣ ಅಂಬುಲೆನ್ಸ್ ಹುಟ್ಟು ಹಾಕಿ ಯುವಕರಿಗೆ ಉದ್ಯೋಗದಾತರಾಗಿದ್ದಲ್ಲದೆ ಸಮಾಜಕ್ಕೆ ನಾವು ಏನು ಕೊಡುಗೆ ನೀಡಬಹುದು ಎಂದು ತೋರಿಸಿಕೊಟ್ಟಿದ್ದಾರೆ. ಇವರ ಈ ಸಮಾಜಮುಖಿ ಚಿಂತನೆ ಇನ್ನಷ್ಟು ಉತ್ತಮ ಕಾರ್ಯಗಳ ಮೂಲಕ ನೊಂದವರ ಬಾಳಿಗೆ ಬೆಳಕಾಗಲಿ ಎಂದು ಹಾರೈಸಿ ಮಾತನಾಡಿದರು.
ಚಿಕ್ಕಮಗಳೂರಿನಲ್ಲಿ ಪುನೀತ್ ಅನ್ನೋ ಒಂದು ಹೆಸರು ಒಂದು ಯುವ ಪೀಳಿಗೆಗೆ ಒಂದು ಒಂದು ಮೋಟಿವೇಶನ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ ನಮ್ಮ ಸಂಘಟನೆಯಲ್ಲಿ ಬಹಳ ವರ್ಷಗಳಿಂದ ನಮ್ಮ ಸಂಘಟನೆಯಲ್ಲಿ ಗುರುತಿಸ್ಕೊಂಡು ಇವತ್ತು ಆ ತನ್ನ ಆ, ಒಂದು ಕಾರ್ಯಗಳಿಂದ ಆಂಬುಲೆನ್ಸ್ ಪ್ರಾರಂಭ ಮಾಡಿದಾಗಿಂದ ಹಿಡಿದು ಆ ರಾಘು ಹೇಳ್ದಂಗೆ ಅನಾಥ ಶವಗಳ ವಾರಸುದಾರ ಅಂತಾನೆ ಪ್ರಸಿದ್ಧಿ ಪಡೆದಿದ್ದಾನೆ. ಆ, ಬರೀ ಅನಾಥ ಶವ ಅಂತಲ್ಲ, ಎಲ್ಲಾ ಸಮಾಜಮುಖಿ ಚಟುವಟಿಕೆಗಳಲ್ಲೂ ಪುನೀತ್ ಚಿಕ್ಕಮಗಳೂರಿಗೆ ಇವತ್ತು ಬೇಕೇ ಬೇಕು ಅನ್ನೋ ಒಂದು ಯುವಕನಾಗಿ ಬೆಳೆದಿದ್ದಾನೆ. ಅವನ ಒಂದು ಆ ಬೇರೆ ಯುವಕರಿಗೂ ಅದು ಮಾರ್ಗದರ್ಶನವಾಗ್ಲಿ, ಮೋಟಿವೇಶನ್ ಆಗ್ತಾ ಇದೆ. ಅವನ ಜೊತೆ ಅವನ ತರನೇ ಉಳಿದ ಯುವಕರು ಅದೇ ರೀತಿ ಚಿಕ್ಕಮಗಳೂರು ಬೆಳೀಲಿ, ಚಿಕ್ಕಮಗಳೂರಿಗೆ ಹೆಸರು ತರಲಿ, ಆ ಒಂದು ಸಾಮಾಜಿಕ ಸೇವೆಗಳಿಗೆ ತೊಡಗಲಿ ಅಂತ ಆಶಿಸ್ತೀನಿ. ಇವತ್ತು ಕೂಡ ಬರ್ಡೇ ಏನು ಹುಟ್ಟಿದಬ್ಬನ ಆಚರಣೆ ಏನೋ ರೀತಿ ಆಚರಣೆ ಮಾಡೋದ್ಕಿಂತ ವಿನೂತನವಾಗಿ ಇಲ್ಲಿ ಆ ಮಕ್ಕಳ ಹಾಸ್ಪಿಟ್ಲಲ್ಲಿ ಅವ್ರಿಗೆ ಆ, ಹಣ್ಣು ಹಂಪ್ಲು ಬ್ರೆಡ್ ವಿತರಣೆ ಮಾಡುವ ಮೂಲಕ ಮತ್ತೆ ಅವರಿಗೆಲ್ಲ ಊಟ ಕೊಡೋದ್ರ ಮೂಲಕ ಆ, ಇವತ್ತು ಬರ್ಡೇನ ಆಚರಿಸ್ತಾರೆ ಅವನ ಸಹೋದ್ಯೋಗಿಗಳು. ಆ, ಇದು ಒಂದು ದಿನದ ಕಾರ್ಯಕ್ರಮ ಅಲ್ಲ, ಇವ್ರದ್ದು ದಿನಂಪ್ರತಿ ನಡೀತಾ ಇರೋಂಥ ಕಾರ್ಯಕ್ರಮ ಇದು. ಆ, ಇನ್ನು ಮುಂದಿನ ದಿನಗಳಲ್ಲಿ ಆ ಪುನೀತ್ ಇನ್ನು ಚಿಕ್ಕಮಗಳೂರಿನಲ್ಲಿ ಇನ್ನೂ ಪ್ರಸಿದ್ಧಿಯಾಗಿ ಬೆಳೀಲಿ, ಅವನ ಜೊತೆ ಇರೋಂಥ ಸಹೋದ್ಯೋಗಿಗಳು ಇದೇ ರೀತಿ ಆ, ಸಮಾಜಮುಖಿಯಾಗಿ ಚಿಂತನೆ ತೊಡಗಿಸ್ಕೊಂಡು ಒಳ್ಳೆ ಹೆಸರು ಗಳಿಸ್ಲಿ ಅಂತೇಳಿ ಆಶಿಸ್ತೀನಿ.
ಭಾರತೀಯ ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷರಾದ ರಾಘವೇಂದ್ರ ಮತ್ತಾವರ ಅವರು ಮಾತನಾಡಿ, ಅನಾಥ ಶವಗಳ ವಾರಸುದಾರ ಎಂದೇ ಖ್ಯಾತಿಯಾದ ಪುನೀತ್ ಇಂದು ಸಾವಿರಾರು ಅನಾಥ ಶವಗಳಿಗೆ ಮುಕ್ತಿ ನೀಡಿದಲ್ಲದೆ ಸಾವಿರಾರು ಜನರ ಜೀವವನ್ನ ಉಳಿಸಿ ಚಿಕ್ಕಮಗಳೂರಿನ ಯುವಕರಿಗೆ ಸ್ಫೂರ್ತಿಯಾಗಿದ್ದಾರೆ. ಇವರ ಹುಟ್ಟುಹಬ್ಬವನ್ನ ಶ್ರೀಕೃಷ್ಣ ಆಂಬುಲೆನ್ಸ್ ತಂಡ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವಿನೂತನವಾಗಿ ಆಚರಿಸಿದ್ದು, ಪುನೀತ್ ರವರಿಗೆ ಇನ್ನೂ ಹೆಚ್ಚಿನ ಯಶಸ್ಸು ಸಿಗಲಿ ಎಂದು ಆಶಿಸಿದರು.
ಏನು ಖುಷಿ ವಿಚಾರ ಅಂತಂದ್ರೆ, ಅನಾಥ ಶವಗಳ ಒಂದು ವಾರಸುದಾರ ಅಂತ ಹೆಸರು ಪಡೆದಿರುವಂತ ನಮ್ಮ ಪುನೀತ್ ಅವ್ರದ್ದು ಹುಟ್ಟುಹಬ್ಬ ಆಗಿರ್ತದೆ. ಇದನ್ನ ಇದು ಒಂದು ಚಿಕ್ಕಮಗಳೂರಿಗೆ ಒಂದು ಹೆಮ್ಮೆ ವಿಚಾರ ಅಂತಾನೆ ಹೇಳ್ತೀನಿ. ಯಾರು ಮಾಡದೇ ಇರೋ ಅಂತ ಒಂದು ದೊಡ್ಡ ಕೆಲಸನ ನಮ್ಮ ಪುನೀತ್ ಅವರು ಮಾಡ್ತಿರೋದು, ಇದು ಚಿಕ್ಕಮಗಳೂರು ಹೆಮ್ಮೆ ಅಂತ ಪದೇ ಪದೇ ನಾನು ಹೇಳ್ತೀನಿ. ಸಾವಿರಾರು ಅನಾಥ ಶವಗಳನ್ನ ಸಂಸ್ಕಾರ ಮಾಡ್ತಾರೆ ಅಂತಂದ್ರೆ ಅದು ದೊಡ್ಡ ವಿಷಯ. ಈ ಸಂದರ್ಭದಲ್ಲಿ ನಾವು ಈ ದಿನ ಪುನೀತ್ ಮತ್ತೆ ನಮ್ಮ ನಮ್ಮ ಅನ ಅನಿಲಣ್ಣ ಎಲ್ಲ ಸೇರ್ಕೊಂಡು ಮಕ್ಕಳ ಆಸ್ಪತ್ರೆಯಲ್ಲಿ ಆ, ಹಣ್ಣುಗಳನ್ನ ಹಂಚಿರ್ತಾರೆ. ಇದು ನಮಗೆ ಖುಷಿ ಕೊಟ್ಟಿದೆ. ಪುನೀತ್ ಅವರು ನೂರಾರು ವರ್ಷ ಹೀಗೆ ಖುಷಿಯಾಗಿ ಬಾಳ್ಲಿ ಅಂತ ನಾವು ಬಯಸ್ತೀವಿ.
ಈ ಸಂದರ್ಭದಲ್ಲಿ ಸಂಜಯ್, ವಸಂತ್, ಪೃಥ್ವಿ, ಅಕ್ಷಯ್, ದಿವಾಕರ್, ರವಿ, ಮದನ್, ಪ್ರಶಾಂತ್, ಕೀರ್ತಿ, ಶ್ರೀಕೃಷ್ಣ ಆಂಬುಲೆನ್ಸ್ ತಂಡದ ಸದಸ್ಯರು ಹಾಜರಿದ್ದರು.